Hi friends, ನಾನು ಮಾಲ್ತೇಶ್. ಈ ವಿಡಿಯೋದಲ್ಲಿ SSLC ಗಣಿತ ಪಾಸಿಂಗ್ ಪ್ಯಾಕೇಜ್ ಮಾರ್ಚ್ 2019 ಅಡಿಯಲ್ಲಿ 2 ಅಂಕದ ಕಡ್ಡಾಯ ಪ್ರಶ್ನೆಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದರಲ್ಲಿ ಮೊದಲನೆಯ ಒಂದು ಟಾಪಿಕ್ ಯಾವುದು ಅಂತಂದ್ರೆ ಸೂತ್ರದ ಮೂಲಕ ವರ್ಗ ಸಮೀಕರಣಗಳನ್ನು ಬಿಡಿಸುವುದು. ಅಂದ್ರೆ ವರ್ಗ ಸಮೀಕರಣದ ಅಧ್ಯಾಯದಲ್ಲಿ ಬರ್ತಕ್ಕಂಥ ಈ ಒಂದು ಟಾಪಿಕ್ ನಲ್ಲಿ ಕೊಟ್ಟಿರುವಂತಹ ವರ್ಗ ಸಮೀಕರಣಗಳನ್ನ ಸೂತ್ರದ ಮೂಲಕ ಬಿಡಿಸ್ತಕ್ಕಂಥದ್ದು. ಸೊ ಇದು 2 ಅಂಕದ ಕಡ್ಡಾಯ ಪ್ರಶ್ನೆ ಆಗಿರೋದ್ರಿಂದ ಈ ರೀತಿಯ ಒಂದು ಸಮಸ್ಯೆಗಳನ್ನ, ಈ ರೀತಿಯ ವಿವಿಧ ಸಮಸ್ಯೆಗಳನ್ನ ಹಾಕೊಂಡು ನೀವು ಬಿಡಿಸಿದ್ದೇ ಆದಲ್ಲಿ ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ ಈ ರೀತಿಯ ಒಂದು ಪ್ರಶ್ನೆ ಬರುತ್ತೆ. ಅದರಲ್ಲಿ ನೀವು 2 ಅಂಕವನ್ನ ಸುಲಭವಾಗಿ ತೆಗೆದುಕೊಳ್ಬಹುದು. ಸೊ ಈಗ ಈ ಒಂದು ವರ್ಗ ಸಮೀಕರಣವನ್ನ ಸೂತ್ರದ ಮೂಲಕ ನಾವು ಬಿಡಿಸೋಣ. ಸೊ ನೋಡಿ, ಈ ರೀತಿ ಕೊಟ್ಟಿರ್ತಕ್ಕಂಥ ಒಂದು ವರ್ಗ ಸಮೀಕರಣವನ್ನ ನಾವು ಸೂತ್ರದ ಮೂಲಕ ಬಿಡಿಸಬೇಕಾದ್ರೆ ಸೂತ್ರ ಗೊತ್ತಿರಬೇಕು. ಸೂತ್ರ ಯಾವುದು ಅಂತಂದ್ರೆ x is equal to minus b plus or minus root b square minus 4ac by 2a ಅಂತಕ್ಕಂಥದ್ದು. ಸೊ ಈ ಸೂತ್ರವನ್ನ ಬಳಸಿ ನಾವು ಈ ಸಮಸ್ಯೆಗೆ ಮೂಲಗಳನ್ನ ಕಂಡುಹಿಡಿಯಬಹುದು, ಈ ವರ್ಗ ಸಮೀಕರಣಕ್ಕೆ ಮೂಲಗಳನ್ನ ಕಂಡುಹಿಡಿಯಬಹುದು. ಸೊ ಈಗ ಪರಿಹಾರವನ್ನ ಕಂಡುಹಿಡಿಯೋಣ. ಪರಿಹಾರ ಈಗ ಮೊದಲನೇದಾಗಿ ನಾವೇನ್ ಮಾಡಬೇಕು ಅಂತಂದ್ರೆ ಈ ಎಕ್ಸ್ ಸ್ಕ್ವೇರ್ ನ ಸಹಾಪವರ್ತನ, ಎಕ್ಸ್ ನ ಸಹಾಪವರ್ತನ ಮತ್ತು ಸ್ಥಿರಾಂಕಗಳನ್ನ ಬರ್ಕೋಬೇಕು. ಸೊ ಯಾವ್ಯಾವ ಇದಾವೆ ಅಂತ ನೋಡಿದ್ರೆ ಎಕ್ಸ್ ಸ್ಕ್ವೇರ್ ನ ಸಹಾಪವರ್ತನ ಆರ್ ಇದೆ, ಅದನ್ನ ಎ ಅಂತ ಕರೆಯೋಣ. A is equal to r. B ಅಂತ ಅಂದ್ರೆ ಎಕ್ಸ್ ನ ಸಹಾಪವರ್ತನ -13, ಆಮೇಲೆ ಸ್ಥಿರಾಂಕ ಸಿ is equal to r. ಈಗ ನಾವು ಸೂತ್ರವನ್ನ ಹಾಕಿಕೊಳ್ಳೋಣ. ಸೂತ್ರ ಯಾವುದು ಅಂತಂದ್ರೆ x is equal to minus b plus or minus ವರ್ಗಮೂಲ b square minus 4ac divided by 2a. ಇದು ಸೂತ್ರವಾಗಿದೆ. ಈ ಸೂತ್ರದಲ್ಲಿ ಎ ಬೆಲೆ, ಬಿ ಬೆಲೆ, ಸಿ ಬೆಲೆಗಳನ್ನ ಅಳವಡಿಸೋಣ. ಈಗ x is equal to minus K minus b ಅಂತಂದ್ರೆ -13, ಪ್ಲಸ್ ಆರ್ ಮೈನಸ್ ವರ್ಗಮೂಲ ಬಿ ಸ್ಕ್ವೇರ್ ಅಂತಂದ್ರೆ ಮೈನಸ್ 13 ಹೋಲ್ ಸ್ಕ್ವೇರ್ ಮೈನಸ್ 4 ಎ ಅಂತಂದ್ರೆ 6, ಸಿ ಅಂದ್ರೆ 6 ಡಿವೈಡೆಡ್ ಬೈ 2 ಇಂಟು ಎ ಅಂತಂದ್ರೆ 6. ಈ ರೀತಿ ಬೆಲೆಗಳನ್ನು ಆದೇಶ ಮಾಡ್ತಕ್ಕಂಥದ್ದು. ನೋಡಿ, ಈಗ ನೀವು ಈ ಎ ಬೆಲೆ, ಬಿ ಬೆಲೆ, ಸಿ ಬೆಲೆ ಅಂತಂದ್ರೆ ಎಕ್ಸ್ ಸ್ಕ್ವೇರ್ ನ ಸಹಪವರ್ತನ, ಎಕ್ಸ್ ನ ಸಹಪವರ್ತನ ಸ್ಥಿರಾಂಕಗಳನ್ನು ಬರ್ಕೊಂಡು ಈ ಸೂತ್ರವನ್ನು ಹಾಕಿದ್ರೆ ನಿಮಗೆ ಒಂದು ಮಾರ್ಕ್ಸ್ ಸಿಗುತ್ತೆ. ಅಂದ್ರೆ ಸ್ವಲ್ಪ ಪ್ರಯತ್ನ ಪಟ್ಟಿದ್ರೆ ಇಷ್ಟಕ್ಕೇನೆ ನಿಮಗೆ ಒಂದು ಮಾರ್ಕ್ಸ್ ಕೊಡ್ತಾರೆ ಅಂತಕ್ಕಂಥದ್ದು. ಈಗ so minus into minus plus 13 plus or minus ವರ್ಗಮೂಲ ಮೈನಸ್ 13 ಸ್ಕ್ವೇರ್ ಅಂದ್ರೆ ಮೈನಸ್ 13 ಇಂಟು ಮೈನಸ್ 13 ಅಂತಂದ್ರೆ 169 ಮೈನಸ್ 4 ಇಂಟು 6 ಇಂಟು 6 ಗುಣಾಕಾರ ಮಾಡಿದ್ರೆ 4 ಆರ್ಲಿ 24, 24 ಆರ್ಲಿ 6 4 24, 6 2 12, 2 14, 144 ಬರುತ್ತೆ. ಸೊ ಡಿವೈಡೆಡ್ ಬೈ 2 ಆರ್ಲ 12. ಈಗ ಮತ್ತೆ ಸಂಕ್ಷೇಪೀಕರಣಗೊಳಿಸೋಣ. 13 ಪ್ಲಸ್ ಆರ್ ಮೈನಸ್ ವರ್ಗಮೂಲ 169ರಲ್ಲಿ 144 ಕಳೆದ್ರೆ 9ರಲ್ಲಿ 4 ಹೋದ್ರೆ 5, 6ರಲ್ಲಿ 4 ಹೋದ್ರೆ 2, 1ರಲ್ಲಿ 1 ಹೋದ್ರೆ 0, 25 ಬರುತ್ತೆ. ವರ್ಗಮೂಲ 25 ಡಿವೈಡೆಡ್ ಬೈ 12. ಸೊ ಈಗ is equal to 13 plus or minus 25ರ ವರ್ಗಮೂಲ 5 ಬೈ 12. ಸೊ ಇದು ಎಕ್ಸ್ is equal to ಅಂತಕ್ಕಂಥದ್ದು. ಈಗ ನೋಡಿ, ಎಕ್ಸ್ಗೆ ಎರಡು ಮೂಲಗಳಿದೆ, ಸೊ ಎರಡು ಬೆಲೆಗಳು ಬರುತ್ತೆ, ಒಂದು ಪ್ಲಸ್ ಒಂದು ಮೈನಸ್ ಅಂತ. ಸೊ ಈಗ x1 is equal to 13 plus 5 by 12 ಅಂತಂದ್ರೆ 13 5 18 ಬೈ 12, 6 2 12, 6 3 18, ಅಂದ್ರೆ x1 is equal to 3 by 2. So ಇದೊಂದು ಒಂದು ಮೂಲ ಬಂತು. ಈಗ ಇನ್ನೊಂದು ಮೂಲ ಯಾವ್ದಪ್ಪ ಅಂದ್ರೆ ಮೈನಸ್ ಹಾಕ್ಕೊಳ್ತಕ್ಕಂಥದ್ದು ಅಷ್ಟೇ. x2 is equal to 13 minus 5 by 12. 13ರಲ್ಲಿ 5 ಕಳೆದ್ರೆ 8 ಬೈ 12. ನೋಡಿ, 4 2 8, 4 3 12 is equal to 2 by 3. So ನೋಡಿ, ಎರಡು ಮೂಲಗಳು ಬಂತು, ಒಂದು ಎಷ್ಟು 3 ಬೈ 2 ಮತ್ತೆ 2 ಬೈ 3. ಆದ್ದರಿಂದ x1 is equal to 3 by 2, x2 is equal to 2 by 3. ಈ ರೀತಿಯಾಗಿ ಕೊಟ್ಟಿರುವಂತಹ ವರ್ಗ ಸಮೀಕರಣವನ್ನ ಸೂತ್ರದ ಮೂಲಕ ಬಿಡಿಸಿದಾಗ ಎರಡು ಮೂಲಗಳು ದೊರೆಯುತ್ತೆ. ಆ ಮೂಲಗಳು ಯಾವುವು ಅಂದ್ರೆ ಒಂದು 3/2, ಒಂದು 2, ಇನ್ನೊಂದು 2/3 ಬರುತ್ತೆ ಅಂತಕ್ಕಂಥದ್ದು. ಇನ್ನೊಂದ್ಸರಿ ಗ್ಲಾನ್ಸ್ ಮಾಡೋಣ. ಕೊಟ್ಟಿರುವಂತಹ ವರ್ಗ ಸಮೀಕರಣದಲ್ಲಿ ಎ ಬೆಲೆ, ಬಿ ಬೆಲೆ, ಸಿ ಬೆಲೆಗಳನ್ನ ಬರ್ಕೊಳ್ತಕ್ಕಂಥದ್ದು ಪ್ರಮುಖವಾಗುತ್ತೆ. ನಂತರ ಸೂತ್ರ ಗೊತ್ತಿರಬೇಕು. X is equal to minus b plus or minus ವರ್ಗಮೂಲ ಬಿ ಸ್ಕ್ವೇರ್ ಮೈನಸ್ 4ac divided by 2a. ಈ ಇರುವಂತಹ ಸೂತ್ರದ ಒಳಗಡೆ ಎ, ಬಿ, ಸಿ ಬೆಲೆಗಳನ್ನು ಆದೇಶ ಮಾಡಿ ಸಂಕ್ಷೇಪೀಕರಣಗೊಳಿಸಿದಾಗ ಎಕ್ಸ್ಗೆ ಎರಡು ಬೆಲೆಗಳು ಬರುತ್ತೆ ಅಥವಾ ಎರಡು ಮೂಲಗಳು ಬರುತ್ತೆ. ಒಂದು 3/2, ಇನ್ನೊಂದು 2/3 ಅಂತಕ್ಕಂಥದ್ದು. ಈ ರೀತಿಯ ಕಡ್ಡಾಯ ಪ್ರಶ್ನೆಗಳನ್ನ, ಇದು ಇದ್ದೇ ಇರುತ್ತೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ. ಈ ತರ ಇರುವಂತಹ ಕಡ್ಡಾಯ ಪ್ರಶ್ನೆಗಳನ್ನ ನೀವು ಬೇರೆ ಬೇರೆ ವಿವಿಧ ಪ್ರಶ್ನೆಗಳನ್ನ ಹಾಕೊಂಡು ಅವುಗಳಿಗೆ ಮೂಲಗಳನ್ನ ಕಂಡಿಡ್ಕೊಂಡಿದ್ದೇ ಆದಲ್ಲಿ ಪರೀಕ್ಷೆಯಲ್ಲಿ ನಿಮಗೆ 2 ಅಂಕ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ thank you friends. ಈಗ ನಾವು ಸೂತ್ರದ ಮೂಲಕ ಬಿಡಿಸುವ ಎರಡನೆಯ ಸಮಸ್ಯೆಗೆ ಮೂಲಗಳನ್ನ ಕಂಡುಹಿಡಿಯೋಣ. ಕೊಟ್ಟಿರುವಂತಹ ವರ್ಗ ಸಮೀಕರಣ ಯಾವುದು ಅಂತಂದ್ರೆ 4x² plus 3x minus 2 is equal to 0 ಅಂತ ಇದೆ. ಸೊ ಇದನ್ನ ಎ ಅಂತ ಕರಿತೀವಿ, ಇದನ್ನ ಬಿ ಅಂತ ಕರಿತೀವಿ, ಇದನ್ನ ಸಿ ಅಂತ ಕರಿತೀವಿ. ಸೊ ಪರಿಹಾರ ಎ is equal to 4, B is equal to 3, C is equal to -2. So ಈಗ ಸೂತ್ರ x is equal to minus b plus or minus ವರ್ಗಮೂಲ b square minus 4ac divided by 2a. ಈಗ ಈ ಸೂತ್ರದ ಒಳಗಡೆ ಬೆಲೆಗಳನ್ನು ಆದೇಶ ಮಾಡೋಣ. X is equal to minus b ಅಂತಂದ್ರೆ 3 ಪ್ಲಸ್ ಆರ್ ಮೈನಸ್ ವರ್ಗಮೂಲ ಬಿ ಸ್ಕ್ವೇರ್ ಅಂತಂದ್ರೆ 3 ಸ್ಕ್ವೇರ್ ಮೈನಸ್ 4, ಎ ಅಂತಂದ್ರೆ 4, ಸಿ ಅಂತಂದ್ರೆ -2. ಸೊ ಡಿವೈಡೆಡ್ ಬೈ 2 ಇಂಟು ಎ ಅಂದ್ರೆ 4 ಇದೆ. So is equal to minus 3 plus or minus ವರ್ಗಮೂಲ 3 ಸ್ಕ್ವೇರ್ ಅಂದ್ರೆ 9 minus into minus, minus into minus plus 4 4 16, 16 2 32. So divided by 4 2 8. ಆದ್ದರಿಂದ ಸೊ ಮೈನಸ್ 3 ಪ್ಲಸ್ ಆರ್ ಮೈನಸ್ ವರ್ಗಮೂಲ 32 ಪ್ಲಸ್ 9 ಅಂತಂದ್ರೆ 41 ಡಿವೈಡೆಡ್ ಬೈ 8.
ಈಗ ನೋಡಿ, 41ಕ್ಕೆ ಸ್ಪಷ್ಟವಾದಂತ ವರ್ಗಮೂಲ ಇಲ್ಲದೆ ಇರೋದ್ರಿಂದ, ಅಂದ್ರೆ ಪರ್ಫೆಕ್ಟ್ ಸ್ಕ್ವೇರ್ ರೂಟ್ ಇಲ್ಲದೆ ಇರೋದ್ರಿಂದ, ಸೊ ಇದನ್ನ ಹಾಗೆ ಇಡಬೇಕಾಗುತ್ತೆ. ಈಗ ಒಂದ್ಸರಿ ಪ್ಲಸ್ ಒಂದ್ಸರಿ ಮೈನಸ್ ಎರಡನ್ನ ಇಟ್ಬಿಟ್ರೆ ಅಲ್ಲಿಗೆ ನಮಗೆ ಮೂಲಗಳು ದೊರೆತ ಹಾಗೆ ಆಗುತ್ತೆ ಅಂತ. ಆದ್ದರಿಂದ so x1 is equal to -3 plus root 41 plus root 41 divided by 8, -3 plus root 41 divide by 8. x2 is equal to -3 minus ವರ್ಗಮೂಲ 41 ಬೈ 8. ಈ ರೀತಿ ಎರಡು ಮೂಲಗಳು ನಮಗೆ ದೊರೀತದೆ ಅಂತಕ್ಕಂಥದ್ದು. ಸೊ ನೋಡಿ, ತುಂಬಾ ಸುಲಭವಾಗಿದ್ದಾವೆ ನಿಮಗೆ. ಎ ಬಿ ಸಿ ಅಂತಂದ್ರೆ ಅವುಗಳ ಸಹಪವರ್ತನಗಳು, ಸ್ಥಿರಾಂಕ ಗೊತ್ತಾಗಿ ಸೂತ್ರ ಒಂದು ಗೊತ್ತಾದ್ರೆ ಸಾಕು, ನಿಮಗೆ ಉಳಿದಿರ್ತಕ್ಕಂಥ ಎಲ್ಲಾ ವಿಚಾರಗಳು ಕೂಡ ಸುಲಭ. ಸುಲಭವಾಗಿ 2 ಮಾರ್ಕ್ಸ್ ಅನ್ನ ನೀವು ತಗೋಬಹುದು. ಈ ತರದ ಸಮಸ್ಯೆಗಳನ್ನ ನೀವು ಜಾಸ್ತಿ ಬಿಡಿಸ್ಬೇಕಾಗ್ತದೆ. ಈಗ ನಾವು ಸೂತ್ರದ ಮೂಲಕ ವರ್ಗ ಸಮೀಕರಣವನ್ನು ಬಿಡಿಸುವ ಮೂರನೇ ಸಮಸ್ಯೆಗೆ ನಾವೀಗ ಪರಿಹಾರವನ್ನು ಕಂಡುಹಿಡಿಯೋಣ. ಇದು ಕೂಡ 2 ಅಂಕದ ಕಡ್ಡಾಯ ಪ್ರಶ್ನೆಯ ಅಡಿಯಲ್ಲಿಯೇ ಬರುವಂತಹ ಒಂದು ವರ್ಗ ಸಮೀಕರಣಗಳ ಅಧ್ಯಾಯದಲ್ಲಿ ಬರುವಂತಹ ಒಂದು ಸಮಸ್ಯೆ. ಸೊ ಇದಕ್ಕೆ ಮೂಲಗಳನ್ನ ಸೂತ್ರದ ಮೂಲಕ ನಾವು ಕಂಡುಹಿಡಿಬೇಕಾಗ್ತದೆ. ಹಾಗಾಗಿ ಈಗ ಈ ಸಮಸ್ಯೆಗೆ ಪರಿಹಾರವನ್ನ ಕಂಡುಹಿಡಿಯೋಣ. ಮೊದಲನೇದಾಗಿ ಈ ಸಮಸ್ಯೆಯಲ್ಲಿ ಕೊಟ್ಟಿರ್ತಕ್ಕಂಥ ಎಕ್ಸ್ ಸ್ಕ್ವೇರ್ ನ ಸಹಪರ್ತನ, ಎಕ್ಸ್ ನ ಸಹಪರ್ತನ ಮತ್ತು ಸ್ಥಿರಾಂಕ ಅವುಗಳ ಬೆಲೆಗಳನ್ನು ಬರ್ಕೋಣ. ಎ is equal to 5, B is equal to 13, C is equal to 8. So ಈಗ ಸೂತ್ರವನ್ನು ಬರ್ಕೊಳ್ತೀವಿ. ಸೂತ್ರ ಯಾವ್ದಪ್ಪ ಅಂತಂದ್ರೆ x is equal to minus b plus or minus ವರ್ಗಮೂಲ ಬಿ ಸ್ಕ್ವೇರ್ ಮೈನಸ್ 4ac divided by 2a. So equal to ಮೈನಸ್ಗೆ minus B ಅಂತಂದ್ರೆ 13 ಪ್ಲಸ್ ಆರ್ ಮೈನಸ್ ವರ್ಗಮೂಲ ಬಿ ಸ್ಕ್ವೇರ್ ಅಂದ್ರೆ 13 ಸ್ಕ್ವೇರ್ ಮೈನಸ್ 4a ಅಂದ್ರೆ 5, ಸಿ ಅಂದ್ರೆ 8 ಡಿವೈಡೆಡ್ ಬೈ 2 ಇಂಟು ಎ ಅಂತಂದ್ರೆ 5 ಈಕ್ವಲ್ ಟು ಮೈನಸ್ 13 plus or minus ವರ್ಗಮೂಲ 13 ಸ್ಕ್ವೇರ್ ಅಂದ್ರೆ 13 ಇಂಟು 13 169 ಮೈನಸ್ 4 5 20, 28 160. ಸೊ ಡಿವೈಡೆಡ್ ಬೈ 5 2 10 equal to minus 13 plus or minus ವರ್ಗಮೂಲ 169ರಲ್ಲಿ 160 ಹೋದ್ರೆ 9 ಡಿವೈಡೆಡ್ ಬೈ 10 ಈಕ್ವಲ್ ಟು ಮೈನಸ್ 13 plus or minus 9ರ ವರ್ಗಮೂಲ 3 ಡಿವೈಡೆಡ್ ಬೈ 10.
Equal to -13 plus 3 divided by 10. ಇದನ್ನ x1 ಅಂತ ಕರೆಯೋಣ. ಸೊ ಈಕ್ವಲ್ ಟು -13ರಲ್ಲಿ ಪ್ಲಸ್ 3 ಕಳೆದ್ರೆ -10 ಬೈ ಪ್ಲಸ್ 10 ಅಂತಂದ್ರೆ -1 ಬರುತ್ತೆ. -1, x1 is equal to -1. ಇನ್ನು ಎರಡನೇ ಮೂಲ x2 is equal to -13 minus 3 by 10 equal to -13 minus 3 ಅಂದ್ರೆ -16 ಬೈ 10, 2 8 16, 2 5 10. So x2 is equal to -8 by 5. So ನೋಡಿ, ಎರಡು ಬೆಲೆಗಳು ಕೂಡ ನಮಗೆ ದೊರೀತು, ಎರಡು ಮೂಲಗಳು. ಸೊ ಆದ್ದರಿಂದ x1 is equal to -1, x2 is equal to -8 by 5. ನೋಡಿ, ಈ ರೀತಿಯಾಗಿ ಬೆಲೆಗಳನ್ನು ಕಂಡುಹಿಡಿಯಬೇಕಾಗ್ತದೆ. ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಈ ತರದ ಸಮಸ್ಯೆಗಳು ಸಿಕ್ಕಿದಾಗ ನೀವು ತಕ್ಷಣ ಈ ಒಂದು ಸೂತ್ರ ನೆನಪು ಮಾಡ್ಕೊಳ್ಳಿ, ಮತ್ತೆ ಸಹಪವರ್ತನಗಳನ್ನ ನೆನಪು ಮಾಡ್ಕೊಳ್ಳಿ. ಇಲ್ಲೆಲ್ಲಾದ್ರೂ ಮೈನಸ್ ಇತ್ತು ಅಂದ್ರೆ ಅದನ್ನು ಕೂಡ ಗಮನ ಹರಿಸ್ಬೇಕು, ಚಿಹ್ನೆಗಳನ್ನು ಕೂಡ ಗಮನ ಹರಿಸ್ಬೇಕು. ಪ್ಲಸ್ ಇದೆಯೇ ಮೈನಸ್ ಇದೆಯೇ ಅಂತಕ್ಕಂಥದ್ದನ್ನು ಕೂಡ ಗಮನ ಹರಿಸ್ಬೇಕು. ಬರೀ ಸಂಖ್ಯೆ ಬರ್ಕೊಂಡ್ಬಿಟ್ಟು ಚಿಹ್ನೆಯನ್ನ ಗಮನಿಸ್ಲಿಲ್ಲ ಅಂತಂದ್ರೆ ನಿಮ್ಮ ಸಮಸ್ಯೆ ತಪ್ಪಾಗುವ ಸಾಧ್ಯತೆಗಳು ಇರುತ್ತವೆ. ಹಾಗಾಗಿ ಹುಷಾರಾಗಿ ಚಿಹ್ನೆಗಳಿಗೆ ಹೆಚ್ಚಿನ ಗಮನಗಳನ್ನ ಕೊಟ್ಟು ನೀವು ಸಮಸ್ಯೆಯನ್ನ ಬಿಡಿಸಿದ್ದೇ ಆದಲ್ಲಿ ನಿಮಗೆ 2 ಅಂಕಗಳು ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ಒಂದು ವಿಶ್ವಾಸದೊಂದಿಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಹೇಳ್ತಾ thank you friends.